ಹೇಗೆ ಹೆದರ್ತಾರ್ರಿ ಸರ್? ನಾವು ನೋಡ್ರೆ ಕೆಲ್ಸಕ್ಕೆ ಹೋಗಿರ್ತೇವೆ ರೀ, ಮನ್ಯಾಗ ಇರಂಗಿಲ್ಲ ರೀ, ಎಲ್ಲ ಸ್ಕೂಲಿಗೆ ಹೋಗಿರ್ತಾವೆ. ಅವ್ರದ್ದು ಜವಾಬ್ದಾರಿ ಇರ್ತೈತಿಲ್ರಿ ಅದು. ಈಗ ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು ನೋಡ್ಕೋಬಾರ್ದು ಅವ್ರಿಗೆ ಗೊತ್ತಿರ್ಬೇಕು ರೀ ಅದು, ನಮಗಲ್ಲ.
ಸರಿಯಾಗಿ ಊಟ ಕೊಡ್ಬೇಕು ಅವ್ರು.
ಊಟ ಸರಿಯಾಗಿ ಕೊಡ್ಬೇಕಿಲ್ರಿ, ಅಡ್ಗೆ ಮಾಡೋರು ಸರಿಯಾಗಿ ಮಾಡಬೇಕು, ಇವರು ಸ್ವಲ್ಪ ಚೆಕ್ ಮಾಡಬೇಕು. ಈಗ ಎರಡು ಮೂರು ಸಲ ಮಕ್ಕಳು ಹೇಳಿದಾಗೂ ಕೇರ್ ತೊಗೊಂಡಿಲ್ಲ ಅವ್ರು.
ಅಂದ್ರೆ ಈಗಿಂದೇನು ಆಗೈತ್ರಿ.
ಈಗ ಈ ಸ್ವಲ್ಪ ನುಸಿಯನ್ನು ಹುಳವನ್ನು ಏನು ಬಿದ್ರೂ ಕೇರ್ ತೊಗೊಂಡಿಲ್ಲ ಅವರು. ಮಕ್ಕಳು ಬಂದು ಮನ್ಯಾಗ ಹೇಳಿದಾರೆ ನಮಗೆ.
ಅಲ್ಲ, ಅವ್ರೇನಂತಾರ್ರಿ
ಆದ್ರೆ ನಾವೇನೋ ಸುಮ್ಮನೆ ಹೋಗ್ಬಾರ್ದು, ಸಾಲಿ ನಮ್ಮೂರು ಸಾಲಿ ಅಂತ ನಾವು ಸ್ವಲ್ಪ ತಡ್ಕೊಂಡಿದ್ವಿ ರೀ.
ಬರೀ ಹಲ್ಲಿ ಬಿದ್ದಿತ್ತು, ಅದಾದ್ಮ್ಯಾಗ ನಾವು ಮತ್ತೆ ಬೇರೆ ಊಟ ಮಾಡಿ ಅಡ್ಗೆ ಹಾಕ್ಯಾವ ಅವ್ರಿಗೆ, ಏನಾಗಿಲ್ಲ.
ಬೇರೆ ಊಟ 20 ಜನ ಹುಡುಗರಿಗೆ ಅಷ್ಟೇ ಹಾಕ್ಯಾರಂತ್ರಿ ಅವ್ರು, ಉಳ್ಕಿದ ಹುಡುಗರಿಗೆ ಹಾಕಿಲ್ಲ. ಪೈಲ ಏನು ಊಟ ಮಾಡಿದವ್ರಲ್ಲ ಅವ್ ಮೊದಲು ಊಟ ಮಾಡಿದವ್ರಿ.
ಇವ್ರು
ಮತ್ತು ಸರ್ ಊಟ ಮಾಡಿದಾರಂತ್ರಿ, ನಮ್ಮ ಮಕ್ಳು ಹೇಳಿದಾರೆ ಸರ್ ಊಟ ಮಾಡಿದಾರು, ಸರ್ದೇನು ತಪ್ಪಿಲ್ಲ,
ಅಂದ್ರೆ ಇವ್ರ ಸುಳ್ಳು ಹೇಳತ್ತಾರಂತ್ರಿ.
ಸರ್ ಏನು ತಪ್ಪಿಲ್ಲ, ಅಡ್ಗೆ ಮಾಡಾರ್ದ ಪ್ರಾಬ್ಲಮ್ ರೀ ಅದು.
ಈಗ ಎಷ್ಟು ಮಕ್ಳು ಅದಾರಮ್ಮ ಎಲ್ಲ
ಎಲ್ಲ ಸೇರಿ ಒಂದು 50 ಜನ ಮಕ್ಕಳಾದ್ರು ಅದಾರ್ರಿ ಸರ್, 40-50 ಜನ ಅದಾರ.
ಮನೆಗೆ ಬರಂತೆ ಎಲ್ಲ ಒಟ್ಟು ಏನಂತ
ನಮ್ಗೆ ಕೆಲ್ಸಕ್ಕೆ ಹೋಗಿದ್ದು ನಮ್ಗೆ ಗೊತ್ತೇ ಇಲ್ರಿ ಸರ್. ನಮ್ಮ ಮನೆಯವರು ಆಜು ಬಾಜುಕ್ನವರೆಲ್ಲ ದವಾಖಾನಿಗೆ ತೊಗೊಂಡು ಹೋಗಿದಾರ್ರಿ, ನಮಗೇನು ಗೊತ್ತಿಲ್ರಿ. ಅವ್ರಿಗೆ ಹೊಟ್ಯಾಗ ತ್ರಾಸದು ಚಕ್ಕರ್ ಬರೋದು ಆಗಾಕತ್ತೈತೆ ಅಂತ್ರಿ. ಮತ್ತು ಆಮೇಲೆ ಇಂಜೆಕ್ಷನ್ ಮಾಡ್ಸ್ಕೊಂಬರಾಕಾಗಿ ಹೋಗಿದ್ದು ರೀ ನಾವು.
ಇವ್ರು
ಅಲ್ಲಿ ಇಂಜೆಕ್ಷನ್ ಮಾಡ್ಸಿದಾಕ್ರಿ ಮತ್ತೆ ಜಾಸ್ತಿ ಆತ್ರಿ ಅಲ್ಲಿ ಚಕ್ಕರ್ ಬರೋದು.
ಅಲ್ಲಿ ಏನಾಗಿಲ್ಲ, ಬರೀ ಏನೂ ಆಗಿಲ್ಲ ಅಂತಾರೆ ಇವ್ರು. ಅಂಜಿದಾರ ಹುಡುಗರ.
ಏನೂ ಆಗಿಲ್ಲ, ಏನೂ ಆಗ ಈಗ ಮಕ್ಳು ಅಂದ್ರೆ ಎಲ್ಲ ಮಕ್ಕಳು ಅಷ್ಟೇ ರೀ, ಅವ್ರಿಗಾದ್ರೂ ಮಕ್ಳ ನಮಗಾದ್ರೂ ಮಕ್ಳ ರೀ. ಅವರು ಸ್ವಲ್ಪ ನಮ್ಗೆ ಗೊತ್ತಾಗೋಕ್ಕಿಂತ ಮುಂಚೆನ ಕೇರ್ ತೊಗೋಬೋದಾಗಿತ್ತಲ್ರಿ ಅವ್ರು.
ಹೌದು.
ಹಾಂ, ಈಗೇನು ಆಂಬುಲೆನ್ಸ್ ಇಲ್ಲೋ ಏನು ಸ್ಪೆಷಲಿಟಿ ಇಲ್ರಿ ಈಗ, ಮತ್ತು ಅವ್ರ ಕೇರ್ ತೊಗೋಬೇಕಿತ್ತು ರೀ ಅದನ್ನು. ನಮಗೆ ತಿಳಿಸ್ದಾನ ಅವರು ಇದನ್ನ ಮಾಡ್ತೀರಂದ್ರೆ ಅವಾಗ ನಾವು ಒಪ್ಕೋತಿದ್ವಿ ರೀ.
ನಿಮ್ಮ ಹೆಸರು ಹೇಳ್ರಿ.
ನಾವು ಲಕ್ಷ್ಮೀ ರಾಜನ್ ಅವ್ರು. ಹೇಗೆ ಹೆದರ್ತಾರ್ರಿ ಸರ್? ನಾವು ನೋಡ್ರೆ ಕೆಲ್ಸಕ್ಕೆ ಹೋಗಿರ್ತೇವೆ ರೀ, ಮನ್ಯಾಗ ಇರಂಗಿಲ್ಲ ರೀ, ಎಲ್ಲ ಸ್ಕೂಲಿಗೆ ಹೋಗಿರ್ತಾವೆ. ಅವ್ರದ್ದು ಜವಾಬ್ದಾರಿ ಇರ್ತೈತಿಲ್ರಿ ಅದು. ಈಗ ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು ನೋಡ್ಕೋಬಾರ್ದು ಅವ್ರಿಗೆ ಗೊತ್ತಿರ್ಬೇಕು ರೀ ಅದು, ನಮಗಲ್ಲ.
ಸರಿಯಾಗಿ ಊಟ ಕೊಡ್ಬೇಕು ಅವ್ರು.
ಊಟ ಸರಿಯಾಗಿ ಕೊಡ್ಬೇಕಿಲ್ರಿ, ಅಡ್ಗೆ ಮಾಡೋರು ಸರಿಯಾಗಿ ಮಾಡಬೇಕು, ಇವರು ಸ್ವಲ್ಪ ಚೆಕ್ ಮಾಡಬೇಕು. ಈಗ ಎರಡು ಮೂರು ಸಲ ಮಕ್ಕಳು ಹೇಳಿದಾಗೂ ಕೇರ್ ತೊಗೊಂಡಿಲ್ಲ ಅವರು.
ಅಂದ್ರೆ ಈಗಿಂದೇನು ಆಗೈತ್ರಿ.
ಈಗ ಈ ಸ್ವಲ್ಪ ನುಸಿಯನ್ನು ಹುಳವನ್ನು ಏನು ಬಿದ್ರೂ ಕೇರ್ ತೊಗೊಂಡಿಲ್ಲ ಅವರು. ಮಕ್ಕಳು ಬಂದು ಮನ್ಯಾಗ ಹೇಳಿದಾರೆ ನಮಗೆ.
ಅಲ್ಲ,
ಆದ್ರೆ ನಾವೇನೋ ಸುಮ್ಮನೆ ಹೋಗ್ಬಾರ್ದು, ಸಾಲಿ ನಮ್ಮೂರು ಸಾಲಿ ಅಂತ ನಾವು ಸ್ವಲ್ಪ ತಡ್ಕೊಂಡಿದ್ವಿ ರೀ.
ಅವ್ರೇನಂತಾರ್ರಿ ಬರೀ ಹಲ್ಲಿ ಬಿದ್ದಿತ್ತು, ಅದಾದ್ಮ್ಯಾಗ ನಾವು ಮತ್ತೆ ಬೇರೆ ಊಟ ಮಾಡಿ ಅಡ್ಗೆ ಹಾಕ್ಯಾವ ಅವ್ರಿಗೆ, ಏನಾಗಿಲ್ಲ.
ಬೇರೆ ಊಟ 20 ಜನ ಹುಡುಗರಿಗೆ ಅಷ್ಟೇ ಹಾಕ್ಯಾರಂತ್ರಿ ಅವ್ರು, ಉಳ್ಕಿದ ಹುಡುಗರಿಗೆ ಹಾಕಿಲ್ಲ. ಪೈಲ ಏನು ಊಟ ಮಾಡಿದವ್ರಲ್ಲ ಅವ್ ಮೊದಲು ಊಟ ಮಾಡಿದವ್ರಿ.
ಇವ್ರು
ಮತ್ತು ಸರ್ ಊಟ ಮಾಡಿದಾರಂತ್ರಿ, ನಮ್ಮ ಮಕ್ಕಳು ಹೇಳಿದಾರೆ ಸರ್ ಊಟ ಮಾಡಿದಾರು, ಸರ್ದೇನು ತಪ್ಪಿಲ್ಲ,
ಅಂದ್ರೆ ಇವರ ಸುಳ್ಳು ಹೇಳತ್ತಾರಂತ್ರಿ.
ಸರ್ ಏನು ತಪ್ಪಿಲ್ಲ, ಅಡ್ಗೆ ಮಾಡಾರ್ದ ಪ್ರಾಬ್ಲಮ್ ರೀ ಅದು.
ಈಗ ಎಷ್ಟು ಮಕ್ಳು ಅದಾರಮ್ಮ ಎಲ್ಲ
ಎಲ್ಲ ಸೇರಿ ಒಂದು 50 ಜನ ಮಕ್ಕಳಾದ್ರು ಅದಾರ್ರಿ ಸರ್, 40-50 ಜನ ಅದಾರ.
ಮನೆಗೆ ಬರಂತೆ ಎಲ್ಲ ಏನಂತ?
ನಮ್ಗೆ ಕೆಲ್ಸಕ್ಕೆ ಹೋಗಿದ್ದು ನಮ್ಗೆ ಗೊತ್ತೇ ಇಲ್ರಿ ಸರ್. ನಮ್ಮ ಮನೆಯವರು ಆಜು ಬಾಜುಕ್ನವರೆಲ್ಲ ದವಾಖಾನಿಗೆ ತೊಗೊಂಡು ಹೋಗಿದಾರ್ರಿ. ನಮಗೇನು ಗೊತ್ತಾಯಿಲ್ರಿ. ಅವ್ರಿಗೆ ಹೊಟ್ಯಾಗ ತ್ರಾಸದು ಚಕ್ಕರ್ ಬರೋದು ಆಗಾಕತ್ತೈತೆ ಅಂತ್ರಿ. ಮತ್ತು ಆಮೇಲೆ ಇಂಜೆಕ್ಷನ್ ಮಾಡ್ಸ್ಕೊಂಬರಾಕ ಹೋಗಿದ್ದು ರೀ ನಾವು.
ನೀವು
ಅಲ್ಲಿ ಇಂಜೆಕ್ಷನ್ ಮಾಡ್ಸಿದಾಕ್ರಿ ಮತ್ತೆ ಜಾಸ್ತಿ ಆತ್ರಿ ಅಲ್ಲಿ ಚಕ್ಕರ್ ಬರೋದು.
ಅಲ್ಲಿ ಏನಾಗಿಲ್ಲ, ಬರೀ ಏನೂ ಆಗಿಲ್ಲ ಅಂತ ಅಂಜಿದಾರ ಹುಡುಗರ.
ಏನೂ ಆಗಲಿಲ್ಲ, ಏನೂ ಆಗ ಈಗ ಮಕ್ಳು ಅಂದ್ರೆ ಎಲ್ಲ ಮಕ್ಕಳು ಅಷ್ಟೇ ರೀ. ಅವ್ರಿಗಾದ್ರೂ ಮಕ್ಕಳ, ನಮಗಾದ್ರೂ ಮಕ್ಕಳ ರೀ. ಅವರು ಸ್ವಲ್ಪ ನಮ್ಗೆ ಗೊತ್ತಾಗೋಕ್ಕಿಂತ ಮುಂಚೆನ ಕೇರ್ ತೊಗೋಬೋದಾಗಿತ್ತಲ್ರಿ ಅವ್ರು.
ಹೌದು.
ಹಾಂ, ಈಗೇನು ಆಂಬುಲೆನ್ಸ್ ಇಲ್ಲೋ ಏನು ಸ್ಪೆಷಲಿಟಿ ಇಲ್ರಿ ಈಗ. ಮತ್ತು ಅವ್ರ ಕೇರ್ ತೊಗೋಬೇಕಿತ್ತು ರೀ ಅದನ್ನು. ನಮಗೆ ತಿಳಿಸ್ದಾನ ಅವರು ಇದನ್ನ ಮಾಡ್ತೀರಂದ್ರೆ ಅವಾಗ ನಾವು ಒಪ್ಕೋತಿದ್ವಿ ರೀ.
ನಿಮ್ಮ ಹೆಸರು ಹೇಳ್ರಿ.
ನಾವು ಲಕ್ಷ್ಮೀ ರಾಜನ್ ಅವ್ರು.